ನಮಸ್ತೆ FORTUNE TV ವೀಕ್ಷಕರಿಗೆ. ಈ ದಿನ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನಲ್ಲಿ ನಾವಿದ್ದೇವೆ. ಮಂಗಳೂರಿನ ಜನತೆ ಈ ಬಾರಿಯ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ಯಾರಿಗೆ ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಮತವನ್ನು ಹಾಕ್ತಾರೆ ಅನ್ನೋದನ್ನ ಅವ್ರ ಜೊತೆಯಲ್ಲೇ ಕೇಳೋಣ ಬನ್ನಿ. ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನ ಕುಕ್ಕುತಕಟ್ಟೆಯಲ್ಲಿ ನಾವಿದ್ದೇವೆ. ಇದು ಉಳ್ಳಾಲ ಕ್ಷೇತ್ರದ ಮತದಾರ ಬಂಧುಗಳು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಯಾರ ಕಡೆಗೆ ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಮತವನ್ನು ಹಾಕಿ ರಾಷ್ಟ್ರ ರಾಜಕಾರಣದಲ್ಲಿ ಪ್ರಧಾನಿ ಹುದ್ದೆಯಲ್ಲಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಕೂರಿಸ್ತಾರಾ ಅಥವಾ ರಾಹುಲ್ ಗಾಂಧಿ ಅವರನ್ನ ಈ ಬಾರಿ ಹೊಸದಾಗಿ ಪ್ರಧಾನಿ ಹುದ್ದೆಯಲ್ಲಿ ಕೂರಿಸೋದಕ್ಕೆ ಮನಸ್ಸು ಮಾಡಿದಾರಾ ಅನ್ನೋದನ್ನು ಕೇಳೋಣ. ಈಗ ನಮ್ಮ ಜೊತೆ ಕುಕ್ಕುತಕಟ್ಟೆಯಲ್ಲಿ ಒಬ್ಬ ವಿಶೇಷವಾಗಿರ್ತಕ್ಕಂಥ ಅತಿಥಿ ಇದ್ದಾರೆ. ಅವರಿಗೆ FORTUNE TV ಕಡೆಯಿಂದ ಮೊದಲನಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಗಣೇಶ್ ಕುಕ್ಕುದಕಟ್ಟೆ.
ಸರ್, ಈ ಬಾರಿಯ ಲೋಕಸಭಾ ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಈ ಸಂದರ್ಭದಲ್ಲಿ ನಿಮ್ಮ ಅಮೂಲ್ಯವಾಗಿರ್ತಕ್ಕಂಥ ಮತವನ್ನ ದೇಶದ ರಾಜಕಾರಣವನ್ನ ನೋಡ್ತಾ ಇದ್ರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ರಾಜಕಾರಣ ನೋಡ್ತಾ ಇದ್ರೆ ಯಾರಿಗೆ ಮತವನ್ನ ಹಾಕಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ?
ದಾದ ಪನ್ನಗ ಏನು ಹೇಳಬೇಕು ಅಂದರೆ, ನರೇಂದ್ರ ಮೋದಿ ಅವರ ಎದುರು ಯಾರನ್ನು ಅಂತ ಬೇರೆ ಯಾರಿದ್ದಾರೆ ಅಂತ ಹೇಳಿ ನೋಡುವ ಅಂದಾಜು ಪ್ರಕಾರ ಹಿಂದೂಗಳು ಮಾತ್ರ ಅಲ್ಲ, ಮುಸ್ಲಿಮರು, ಕ್ರೈಸ್ತರು, ಅದರಲ್ಲಂತೂ ಸ್ಪೆಷಲ್ ಆಗಿ ಹೆಣ್ಮಕ್ಳು. ರಾಜೀವ್ ಗಾಂಧಿ, ನರೇಂದ್ರ ಮೋದಿ ಅಂದರೆ ಹೆಣ್ಮಕ್ಳಂತೂ ನಗ್ತಾರೆ. ನರೇಂದ್ರ ಮೋದಿಯ ಎದುರು ಸರಿಯಾದ ನಮಗೆ ಅಭ್ಯರ್ಥಿ ಇಲ್ಲ ಒಂದು. ಆದರೆ ನಮ್ಮ ನರೇಂದ್ರ ಮೋದಿ ಅವರ ಈ ನಡತೆ ಅಥವಾ ಅದನ್ನು ಮುಸ್ಲಿಮರಾಗಲಿ, ಕ್ರೈಸ್ತರಾಗಲಿ, ಹಿಂದೂಗಳಾಗಲಿ ಯಾರು ದೂಷಿಸುವಂತಿಲ್ಲ, ಯಾವುದೇ ಹಗರಣ ಇಲ್ಲ. ಮೋದಿದ್ದು ಬಿಡಿ, ಅದರಲ್ಲಿರುವಂಥ ಎಷ್ಟೋ ಸಚಿವರದ್ದು ಈಗಾಗಲೇ. ಅದಲ್ಲದೆ ನನಗೂ ಒಂದು BJP ಕಾರ್ಯಕರ್ತರು ಏನಂದರೆ, ನಾವು ಮುಸ್ಲಿಮರ ಮನೆಗೆ ಹೋಗೋದಿಲ್ಲ ಅಥವಾ ನಾವು ಕ್ರೈಸ್ತರ ಮನೆಗೆ ಹೋಗೋದಿಲ್ಲ. ಯಾಕೆ ಹೋಗೋದಿಲ್ಲ? ಎಲ್ಲರೂ ಮೋದಿಯನ್ನು ಪ್ರೀತಿಸ್ತಾರೆ. ನಿಜವಾಗ್ಲೂ ನಾವು ಮುಸ್ಲಿಮರು ನಮ್ಮನ್ನು ಪ್ರೀತಿಸ್ತಾರೆ, ಯಾಕೆ ದ್ವೇಷಿಸಲ್ಲ? ನಾವು ದ್ವೇಷಿಸಲ್ಲ. ನನಗೆ ಆಲ್ರೆಡಿ 50 ವರ್ಷ ಆಗಿದೆ, ಇದೇ ಕುಕ್ಕುದ ಕಟ್ಟೆಯಲ್ಲಿ ಬೆಳೆದಿದ್ದೇನೆ. ಹಿಂದೂ, ಮುಸ್ಲಿಂ, ಕ್ರೈಸ್ತರು ಏನೇ ಜಗಳ ಆಗಲಿ ಪೊಲೀಸ್ನವ್ರು ಬಂದು ಹೇಳ್ತಾರೆ ಬಂದು ಮಾಡಿ ಮಾರ. ಆದರೆ ನಾವು ಇಲ್ಲೇ ಇರ್ತೀವಿ, ನಾವು ಎಲ್ಲೂ ಹೋಗಲ್ಲ. ನಾವು ಏನು ನಮಗೆ ಹಿಂದೂಗಳಿಗೆ ಮುಸ್ಲಿಂ ಕ್ರೈಸ್ತರು ಅನ್ನೋ ಭೇದನೇ ಇಲ್ಲ ನರೇಂದ್ರ ಮೋದಿಯ ಜೊತೆ. ಅದಲ್ಲದೆ ಅವರೊಂದು ಅವರ ಆಡಳಿತ ದೇಶದ ಕಾಯೋದನ್ನು ಬಿಡಿ, ಯಾವುದೇ ಪ್ರತಿಪಕ್ಷದವರು ನೋಡೋ ಹೇಳಿ ರೇಟ್ ಇದಕ್ಕೆ ಹೆಚ್ಚಾಗಿದೆ 5 ವರ್ಷದಲ್ಲಿ. ನಿಜವಾಗಿ 5 ವರ್ಷದಲ್ಲಿ ಒಂದೇ ಥರ ರೇಟ್ ನಿಂತಿದೆ ಅಂದರೆ ಅದು ನರೇಂದ್ರ ಮೋದಿಯ ಅವರ ಕಾರಣ ಮಾತ್ರ. ಎಷ್ಟು ಹೆಣ್ಮಕ್ಳ ಹತ್ರ ಕೇಳಿದ್ದೇನೆ, ನಾನಾದರೂ ಮೋದಿ ಅಂತ ಹೇಳ್ತೀನಿ, ಆ ಹೆಣ್ಮಕ್ಳು ಮೋದಿಜಿ ಹೇಳ್ತಾರೆ. ಕ್ರೈಸ್ತರಾಗಲಿ, ಕ್ರೈಸ್ತರ ಹೆಣ್ಮಕ್ಳಾಗಲಿ, ಮುಸ್ಲಿಮರ ಹೆಣ್ಮಕ್ಳಾಗಲಿ, ಮುಸ್ಲಿಮರು ಎಷ್ಟೋ ಜನ ನಮ್ಮ ಪಕ್ಷದ ಜೊತೆ ಇದ್ದಾರೆ. ನರೇಂದ್ರ ಮೋದಿ ಅವರಿಗೂ ಅಷ್ಟೇ, ಈ 5 ವರ್ಷದಲ್ಲಿ ನಾವು ಯಾವುದು ಹಿಂದೂಗಳು ಬೇರೆ, ಮುಸ್ಲಿಮರು ಬೇರೆ, ಕ್ರೈಸ್ತರು ಬೇರೆ, ಏನು ಬೇಡ, ಅದಲ್ಲದೆ BJP government ಇದ್ದಾಗ ಯಾವುದೇ ಕೋಮು ಗಲಭೆ ಆಗೋದು ಬಹಳ ಕಡಿಮೆ. ಈ ನಳಿನ್ ಕುಮಾರ್ ಕಟೀಲ್ರವರ ನಡತೆಯೇ ಬೇರೆ. ಅದಲ್ಲದೆ MP ಅವರು ಬಂದು ಎಲ್ಲ ಕೆಲಸಗಳನ್ನು ಇಲ್ಲಿ ಮಾಡಲು ಸಾಧ್ಯವಿಲ್ಲ. ಅವರಿಗೂ ಏನಾದರೂ ಕಷ್ಟ ಕೆಲಸಗಳಿದ್ದರೆ ಎಲ್ಲ ಕಾರ್ಯಕರ್ತರು ಒಂದಾಗಿ, ನಮ್ಮ ಊರಿನವರು ಒಂದಾಗಿ, ಅದಕ್ಕೆ ಖಾಲಿ ಹಿಂದೂಗಳು ಒಂದಾಗಬೇಕಂತಿಲ್ಲ, ಮುಸ್ಲಿಮರು ಕ್ರೈಸ್ತರು ಸೇರಿ ಇಲ್ಲಿ ಇಂಥದ್ದೇ MP ಯಲ್ಲಿ ಕೆಲಸ ಆಗ್ತದೆ, ಅದನ್ನು ನಾವು ಮಾಡಿಸುವ ಅಂತ ಎಲ್ಲರೂ ಹೋಗಿ ಮಾಡಿದರೆ MP ಮಾಡಲೇಬೇಕು. ಮಾಡದಿದ್ದರೆ ಖಾದರ್ರವರ ಸಹಾಯ ನಾವು ಪಡಿತೀವಿ. ನಮಗೆ
ಇವಾಗ ಈ ಬಾರಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಳಿನ್ ಕುಮಾರ್ ಕಟೀಲ್ ರವರು ನಿಮ್ಮ ಪ್ರಕಾರ ಎಷ್ಟು ಲಕ್ಷ ಅಂತರಗಳ ಮತಗಳ ಗೆಲುವನ್ನು ಸಾಧಿಸಬಹುದು?
ಮತ ನಿಜವಾಗಿ ಹೆಚ್ಚೇ ಹೊಡಿತಾರೆ, ಆದರೆ ನಾವು ಜಂಬ ಕೊಚ್ಚಿಕೊಳ್ಬಾರ್ದು. ನಮಗೆ 50,000ಕ್ಕೂ ಜಯಿಸಿದ್ರು ಸಾಕು. ಯಾಕಂದರೆ ನಳಿನನ್ನ ಇಲ್ಲಿ ಕೆಲಸ ಮಾಡಬೇಕಿದ್ರೆ ಕೆಲಸ ಮಾಡಿದ್ದಾರೆ, ಸ್ವಲ್ಪ ಹೆಸರಿದೆ, ಆದರೆ ಎಲ್ಲ ಎಲ್ಲ ಜಾಗದಲ್ಲೂ ಸ್ಪಂದಿಸಲಿಕ್ಕೆ ಆಗಿಲ್ಲ. ಆಗಿಲ್ಲ ಅಂದರೆ ನಮ್ಮ ಉಳ್ಳಾಲ ಕ್ಷೇತ್ರದಲ್ಲಿ ತುಂಬ ಜನ BJP ಪಕ್ಷದ ಮೇಲೆ ಪ್ರೀತಿಯಿಂದ ಇದ್ದಾರೆ. ಆದರೆ ಯಾವುದೇ ಮೋದಿ ಹೇಳಿದಂಥ ಕೆಲಸಗಳಿಗೆ, ಸ್ವಚ್ಛ ಭಾರತಕ್ಕಾಗಲಿ ಯಾವುದೇ ಸ್ಪಂದಿಸಿಲ್ಲ ನಮ್ಮ ಈ ಉಳ್ಳಾಲ ಕ್ಷೇತ್ರದ ಜನರು ನಮ್ಮ BJPಯಲ್ಲೇ. ಹಾಗೆ ಅಂತ ಅವರನ್ನು ನಾನು ದೂಷಿಸಿದ್ದಲ್ಲ, ಆದರೆ ಅವರದ್ದು ಕಷ್ಟ ಕಳಗಳು. ಆದರೆ ಅವರಿಗೆ ಏನಾದರೂ ನರೇಂದ್ರ ಮೋದಿ ಬರ್ತಾರೆ, ಮೋದಿ ಶಾ ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಆಗ ಅವರು ಎದುರು ಹೋಗಿ ಎಲ್ಲ ಅದೇ ಕೆಲಸವನ್ನು ನರೇಂದ್ರ ಮೋದಿ ಮಾಡಿದ ಒಂದು ಸ್ವಚ್ಛ ಭಾರತ. ನನಗೊಂದು ಆಸೆ ಇತ್ತು, ಏನಂದರೆ ನಾನು ತುಂಬ ವರ್ಷದಲ್ಲಿ ನರೇಂದ್ರ ಮೋದಿ ಬರುವ ಮೊದಲೇ ನಾನು ದೇರ್ಲಕಟ್ಟೆ ಅಯ್ಯಪ್ಪ ದೇವಸ್ಥಾನದಲ್ಲಿ ಸ್ವಚ್ಛದ ಕಾರ್ಯದಲ್ಲಿ ಸೇರಿಕೊಂಡು ಇದ್ದವರನ್ನು, ಮಾಲೆ ಹಾಕಿದವರನ್ನು, ಊರಿನವರನ್ನು ಜೊತೆಯಲ್ಲಿ ಸೇರಿಸಿಕೊಂಡು ಸ್ವಚ್ಛದ ಬಗ್ಗೆ ನಾನು ತುಂಬ ಜಾಗದಲ್ಲಿ ಮೊದಲಿಂದ ನಾನು ಏನಿಲ್ಲಾದರೆ ಒಬ್ಬನಾದರೂ ಒಂದು ದಿವಸದಲ್ಲಿ 2 ಗಂಟೆ ಒಂದು ಏರಿಯಾದಲ್ಲಿ ಸ್ವಲ್ಪ ಕಸ ಗುಡಿಸೋದು ತೆಗೆಯೋದು ಮಾಡ್ತಿದ್ದೆ. ಇದಕ್ಕೆ ಯಾರು ನಮ್ಮ BJPಯ ಉಳ್ಳಾಲ ಕ್ಷೇತ್ರದಲ್ಲಿ ಸ್ಪಂದಿಸುವುದಿಲ್ಲ. 5 ವರ್ಷ ಆಯಿತು. ನಾನು ಆ್ಯಕ್ಚುಲಿ ನರೇಂದ್ರ ಮೋದಿ ಅವರನ್ನು ನೋಡಿದ ಮೇಲೆ ನಾನು ಏನೇ ಆದರೂ ನಮ್ಮ ನಳಿನ್ ಕುಮಾರ್ ಕಟೀಲಿಗೆ ವಿಜಯದ ಸರಮಾಲೆಯಲ್ಲಿ ತೊಂದರೆ ಬರಲ್ಲ, ಖಂಡಿತ ಬರೋದಿಲ್ಲ. ಮಿಥುನ್ ರೈಗೆ ಅವರಿಗೆ ಇನ್ನೂ ಅವಕಾಶ ಇರಲಿ, ಆದರೆ ಯಾವುದೇ ಕಾರಣಕ್ಕೂ ನಾನು ಆ ಸಂಘವನ್ನು ಬ್ಯಾನ್ ಮಾಡ್ತೇನೆ, ಈ ಸಂಘವನ್ನು ಬ್ಯಾನ್ ಮಾಡ್ತೇನೆ. ಮಿಥುನ್ ರೈ ಅವರೇ ಹಿಂದೂ ಯುವ ಸೇನೆ, ಬಜರಂಗ ದಳ, ಹೀಗೆ ಇದು ನಮ್ಮ ಒಂದು ಕೇವಲ ನಮ್ಮ ಎಲ್ಲರೂ ಇದ್ದೇವೆ. ಹಿಂದೂ ಯುವ ಸೇನೆ ಅಂದರೆ ಕೇವಲ ಹಿಂದೂಗಳು ಮಾತ್ರ ಅಲ್ಲ ಮಿಥುನ್ ರೈ ಅವರೇ, ಎಲ್ಲರಿದ್ದೀವಿ, ಹಿಂದೂಗಳು ಇದ್ದೇವೆ, ಮುಸ್ಲಿಮರು ಇದ್ದಾರೆ, ಎಲ್ಲರೂ ಇದ್ದೀರಿ. ನೀವು ಕಾಂಗ್ರೆಸ್ ಪಕ್ಷದಲ್ಲಿ ತುಂಬ ದೊಡ್ಡ ಜನವಾಗಿ ಬೆಳೆಯಿರಿ, ತುಂಬ ಕೆಲಸಗಳನ್ನು ಮಾಡಿ, ಆದರೆ ದ್ವೇಷದ ಗುಣಗಳನ್ನು ಬಿಟ್ಟು ಬಿಡಿ. ಪ್ರೀತಿಯನ್ನು ಎಲ್ಲರ ಜೊತೆ ಹಿಂದೂಗಳು, ಮುಸ್ಲಿಮರು, ಕ್ರೈಸ್ತರು ಇದ್ದಾರೆ, ನಮ್ಮ ಜೊತೆ ಇದ್ದಾರೆ, ನಿಮ್ಮ ಜೊತೆ ಇದ್ದಾರೆ. ಯಾವುದನ್ನೇ ನರೇಂದ್ರ ಮೋದಿಗೆ ಬೈಯುವಂಥ ಅಂಥ ದೊಡ್ಡ ಕೆಲಸಕ್ಕೆ ಈಗಾಗಲೇ ಕೈ ಹಾಕುವುದು ಬೇಡ. ಒಳ್ಳೆಯ ರೀತಿಯಲ್ಲಿ ಈಗೆಲ್ಲ ಮತ್ತೊಂದು 5 ವರ್ಷಕ್ಕಾದರೂ ನಿಮಗೆ ಒಳ್ಳೆಯ ಜನ ಬೆಂಬಲ ಸಿಗಲಿ.
ಬಹಳ ಸುಂದರವಾಗಿ ಮಾತಾಡಿದರು. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನ ಉಳ್ಳಾಲ ಕ್ಷೇತ್ರದಲ್ಲಿರ್ತಕ್ಕಂಥ ಗಣೇಶ ಇವರು ಮಾತಾಡಿರ್ತಕ್ಕಂಥ ಮಾತು. ಯಾವುದೇ ಒಂದು ಮತ್ತೊಂದು ಪಕ್ಷವನ್ನ, ಮತ್ತೊಂದು ಧರ್ಮವನ್ನ, ಮತ್ತೊಂದು ಜಾತಿಯನ್ನ ದೂರಿ ನಾವು ರಾಜಕಾರಣವನ್ನ ಮಾಡಬಾರ್ದು. ಎಲ್ಲರನ್ನ ಪ್ರೀತಿಸುವುದರ ಮೂಲಕ ಎಲ್ಲರೂ ಕೂಡ ನಮ್ಮವರೇ ಎನ್ನುವಂಥ ರೀತಿಯಲ್ಲಿ ನಮ್ಮ ಜೊತೆ ಪಡೆದುಕೊಂಡು ಅವರ ಮುಖಾಂತರವಾಗಿ ಈ ಒಂದು ಗ್ರಾಮದ, ಈ ಒಂದು ಜಿಲ್ಲೆಯ ಕೆಲಸ ಕಾರ್ಯವನ್ನು ಮಾಡೋದಕ್ಕೆ ನಳಿನ್ ಕುಮಾರ್ ಕಟೀಲ್ ರವರ ಜೊತೆಗೆ ನಾವಿದ್ದೇವೆ. ಅದೇ ರೀತಿ ಕೇವಲ ನಳಿನ್ ಕುಮಾರ್ ಕಟೀಲ್ ಮಾತ್ರ ಅಲ್ಲ, ಈ ಒಂದು ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ UT Khader ಅವರು ಕೂಡ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಯಾವುದೇ ರೀತಿಯಲ್ಲೂ ಕೂಡ ಮತ್ತೊಬ್ಬರನ್ನ ದೂರುವುದರ ಮೂಲಕ ನಮ್ಮನ್ನು ನಾವು ಮೇಲಕ್ಕೆ ಏರ್ಕೊಳ್ಳೋದು ಬೇಡ. ನಮ್ಮಿಂದಾದ ಸಹಾಯವನ್ನ ಮಾಡೋದರ ಮೂಲಕ ಜನತೆಯ ಪ್ರೀತಿಯನ್ನು ಗಳಿಸೋಣ. ಇದರ ಮೂಲಕ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಅಧಿಕಾರದಲ್ಲಿ ಕೂರಿಸೋಣ ಅಂತಕ್ಕಂಥ ಮಾತನ್ನ ಗಣೇಶರವರು ಹೇಳಿದ್ದಾರೆ. ಇವ್ರ ಜೊತೆಯಲ್ಲಿ ಮತ್ತೊಬ್ರು ಹಿರಿಯರಿದ್ದಾರೆ. ಸರ್, ನಿಮ್ಮ ಹೆಸರು?
ಅಬ್ದುಲ್ ಅಜೀಜ್.
ಈ ಬಾರಿ ನಿಮ್ಮ ಮತವನ್ನ ಯಾರಿಗೆ ಹಾಕ್ಬೇಕು ಅಂತಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ?
ನಾನು ಕಾಂಗ್ರೆಸ್ ಹಾಕೋದು.
ಯಾಕೆ ಸರ್ ಕಾಂಗ್ರೆಸ್? ಮೋದಿ ಅವರೊಂದು ಒಳ್ಳೆ ಕೆಲಸ ಮಾಡಿಲ್ವಾ ಅಂತ ಅನಿಸ್ತಾ ಇದೆ?
ನಮಗೆ ಅಷ್ಟೇನಿಲ್ಲ, ನಮಗೆ ಈ ಮುಂಚೆ ಕಾಂಗ್ರೆಸ್, ಇನ್ನೂ ಕಾಂಗ್ರೆಸ್ ನಾವು.
ಅಲ್ಲ, ಯಾಕೆ ಮೋದಿ ಅವರನ್ನು ಒಂದ್ಸಲ ನಾವು ನೋಡ್ತಾ ಇದ್ರೆ ಎಲ್ಲ ಧರ್ಮದವರನ್ನ ಪ್ರೀತಿಸ್ತಾರೆ, ಎಲ್ರಿಗೂ ಬೇಕಾಗಿರ್ತಕ್ಕಂಥ ಸವಲತ್ತನ್ನ ಕೊಡ್ತಾ ಇದ್ದಾರೆ. ಯಾಕೆ ಒಂದ್ಸಲ ಇಷ್ಟು ವರ್ಷದಿಂದ ಕಾಂಗ್ರೆಸ್ ಕಾಂಗ್ರೆಸ್ ಅಂತ ಹೇಳ್ತಾ ಇದ್ರಿ, ಒಂದ್ಸಲ ನರೇಂದ್ರ ಮೋದಿ ಅವರಿಗೆ ಮತವನ್ನು ಕೊಟ್ಟು ನೋಡಬಾರ್ದು?
ಬಂದಾಯ್ತಲ್ಲ, ಇನ್ನೊಮ್ಮೆ ಬದಲಾಗ್ಲಿ.
ಆ ತರ ಹೇಳ್ತಾ ಇದ್ದೀರಾ. ಒಂದು 5 ವರ್ಷಗಳ ಕಾಲ ಅವಕಾಶ ಕೊಟ್ಟಿದ್ದೇವೆ.
ಒಬ್ಬನೇ ಆದ್ರೆ ಇನ್ನೊಬ್ಬ ಬಂದು ಏನ್ ಮಾಡ್ತಾರೆ ನೋಡುವ ಅಷ್ಟೇ.
ರಾಹುಲ್ ಗಾಂಧಿಯ ಮೇಲೆ ಇರ್ತಕ್ಕಂಥ ನಿರೀಕ್ಷೆಗಳೇನು ನಿಮಗೆ?
ನಮಗೆ ಒಂದು ವಿಶ್ವಾಸ ಉಂಟು, ಅವ್ರು ಬಂದ್ರೆ ಪ್ರಧಾನಿ ಆದ್ರೆ ಒಳ್ಳೇದು ಮಾಡ್ತಾರೆ ಅಂತ ಅಷ್ಟೇ.
ಅದೇ ರೀತಿ ನಮ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಿಥುನ್ ರೈ ಅವರ ಮೇಲೆ ಕೂಡ ಒಳ್ಳೆ ಭರವಸೆ ಇದೆ.
ಅವರಿಗೆ ಮಿಥುನ್ ರೈಗೆ ಬರಬೇಕು ಅವರು.
ಯಾಕೆ ಮಿಥುನ್ ರೈ ಅವರ ಮೇಲೆ ಅಷ್ಟು ಭರವಸೆ ನಿಮಗೆ?
ಅಷ್ಟು ಒಂದು ಒಳ್ಳೆ ಕ್ಯಾಂಡಿಡೇಟ್, ಅವ್ರು ಕೆಲಸ ಮಾಡ್ತಾರೆ ಅಂತ ಭರವಸೆ ನಮಗೆ ಇದೆ.
ನಳಿನ್ ಕುಮಾರ್ ಅವರು ಅಷ್ಟೊಂದು ಕೆಲಸ ಮಾಡಿಲ್ಲ ಅಂತ ಹೇಳ್ತಿದ್ರೆ?
ಇಲ್ಲ, ಇಷ್ಟುವರೆಗೆ ಮಾಡಲಿಲ್ಲ, ಅವ್ರು ಮಾಡ್ತಾರೆ ಅಂತ ನಮಗೆ ಒಂದು ಭರವಸೆ.
ಹಾಗಂತ ಈ ಬಾರಿ ನೀವು
ಪಾರ್ಟಿಯಲ್ಲಿ ಏನಿಲ್ಲ, ನಾವು ಒಂದು ಪ್ರಜೆವಾಗಿ ನಮಗೆ ಮೇಲು ಹಾಕೊಂಡಿರೋದು ಅಷ್ಟೇ, ಮತ್ತೇನಿಲ್ಲ. ನಮಗೆ ಯಾರ ಮೇಲೆ ದುಶ್ಮನ ಹೇಳಿ ನಾವು ಮಾಡುದಲ್ಲ ಅಷ್ಟೇ.
ನಿಮ್ಮ ಹಕ್ಕು ಅದು.
ನಾನು ಮುಖ್ಯವಾಗಿ ನಮ್ಮ ದೇಶದ ಹಿತದೃಷ್ಟಿಯಿಂದ ಹಾಗೂ ದೇಶದ ಭದ್ರತೆಗೋಸ್ಕರ ನಳಿನ್ ಕುಮಾರ್ಗೆ ನನ್ನ ಮತವನ್ನು ನೀಡಬೇಕೆಂದಿದ್ದೇನೆ. ಮತ್ತು ಒಟ್ಟು ಇನ್ನು ಈ ನಾನು ಹೇಳುವುದಾದರೆ ಸಾರ್ವಜನಿಕರು ಕೂಡ ಹೇಳೋದು ನಮ್ಮ ದೇಶದ ಒಂದು ಹಿತವನ್ನು ಸಾರ್ವಜನಿಕರ ಹಿತದೃಷ್ಟಿಯಿಂದ ತಾವು ಉಳಿದವರು ಕೂಡ ಜನರು ಭಾರತೀಯ ಜನ ಪಕ್ಷದ ನಮ್ಮ ಕ್ಷೇತ್ರದ ಅಭ್ಯರ್ಥಿಯಾದಂಥ ಶ್ರೀ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಕೊಡಬೇಕು ಅಂತ ಕೂಡ ವಿನಂತಿಸ್ತೇನೆ. ಇವರ ಬಗ್ಗೆ ನಾವು ಮಿಥುನ್ ರೈಯವರ ಬಗ್ಗೆ ಹೇಳುವುದಿಲ್ಲ. ಅಂದರೆ ಆ ಕಾಂಗ್ರೆಸ್ ಪಕ್ಷ ಅದರ ಆಡಳಿತ ವೈಖರಿ, ಅವರ ಜನರ ಒಂದು ಏನು ಭೇದ ನನಗೆ ಅಷ್ಟೊಂದು ಹಿತ ಕಾಣಿಸುವುದಿಲ್ಲ. ಅಂದರೆ ಏನೇ ಮಾಡಿದರೂ ಕೂಡ ಇಲ್ಲಿ ಅವರ ಜಾತ್ಯತೀತ ಮನೋಭಾವ ಏನಿದೆಯೋ ಅವರಂತಲ್ಲ, ದೇವೇಗೌಡರ ಪಕ್ಷ ಕೂಡ ಜಾತ್ಯತೀತ ಇಂದು ಬಹಳಷ್ಟು ಅಪಾಯಕಾರಿಯಾಗಿ ನಡೆಯುತ್ತಾ ಉಂಟು.
ಅವರು ನಮ್ಮ ಮೇಲೆ ಉಳಿದವರು ಅನ್ಯಮತೀಯರೋ ಬೇರೆ ಯಾರು ನಮ್ಮ ಮೇಲೆ ಆಕ್ರಮಣ ಮಾಡಬಹುದು. ನಾವು ತಿರುಗಿ ಅವರ ಮೇಲೆ ಹೊಡೆದರೆ ನಾವು ಕೋಮುವಾದಿಗಳು. ಇಡೀ ದೇಶದಲ್ಲಿ ನಡೆಯುವಂಥ ಚಿತ್ರಣ ಇದೆ. ಅವರು ಏನೇ ಮಾಡಿದರೂ ನಾವು ಹಿಂದೂಗಳು ಒಪ್ಪಿಕೊಳ್ಳಬೇಕಂತ ಮನೋಭಾವನೆ ಅವರದು. ಅದು ಒಪ್ಪಿಕೊಳ್ಳದ ಕಾರಣ ನಾವು ಕೋಮುವಾದಿಗಳಾಗಿದ್ದೇವೆ. ನಿಜವಾಗಿ ನಾವು ಕೋಮುವಾದಿಗಳ ನಾ ಹೇಳೋದು ಭಾರತೀಯ ಜನತಾ ಪಕ್ಷದವರು ಕೋಮುವಾದಿಗಳಲ್ಲ. ಇದನ್ನು ಅಂತ ಕೆಟ್ಟ ಇದಕ್ಕೆ ಪ್ರೇರೇಪಣೆ ಕೊಡುವಂಥ ಕಾಂಗ್ರೆಸ್ನವರೇ ಕೋಮುವಾದಿಗಳು. ದೇವೇಗೌಡರಂಥ ಅವರ ಜಾತ್ಯತೀತ ಜನತಲ ಕೂಡ ಮಹಾಕೋಮುವಾದಿ ಅಂತ ನಾನು ಹೇಳೋದಕ್ಕೆ ಇಚ್ಛೆ. ಮಿಥುನ್ ರೈಯವರ ಮಾತನ್ನು ನಾನು ಒಪ್ಪಿಕೊಳ್ಳುತ್ತೇನೆ. ಯಾಕೆಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚು ಕಡಿಮೆ ಹೆಚ್ಚು ದೇವಸ್ಥಾನಗಳಿಗೆ ಅವರ ಕೊಡುಗೆ ಅಪಾರ ಉಂಟು. ಅದೇ ನಿಟ್ಟಿನಲ್ಲಿ ನಾವು ನಳಿನ್ ಕುಮಾರ್ ಅವರನ್ನು ನೋಡಿದರೆ ದೇವಸ್ಥಾನದ ಬಗ್ಗೆ ಅವರಿಗೆ ಅಷ್ಟೊಂದು, ದೇವಸ್ಥಾನದ ಬಗ್ಗೆ ಅಂತಲ್ಲ, ಅವರಿಗೆ ಅನುದಾನ ಕಡಿಮೆ ಉಂಟು. ಈಗ ಮಿಥುನ್ ರವರು ಹೇಳಿ ನಾನು ಮಾಡ್ತೇನೆ ಅಂತ ಅವರು ವೈಯಕ್ತಿಕವಾಗಿ ಕೊಡ್ಬೋದೇ ವಿನಃ ಅವರು ಸರ್ಕಾರದ ಅನುದಾನದಿಂದ ಯಾವುದೇ ಕೆಲಸವನ್ನು ಕೊಡಲಿಕ್ಕೆ ಆಗುವುದಿಲ್ಲ ಹಿಂದೂಗಳ ಪರವಾಗಿ. ಆದರೆ ಈ ನಳಿನ್ ಕುಮಾರ್ ಕಟೀಲ್ ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ನಾನು ಹೇಳುವುದಿಲ್ಲ. ಅವರ ಪಾಲಿಗೆ ಎಷ್ಟು ಅನುದಾನ ಬರ್ತದೆ ಅದನ್ನು ಅವರು ಬಳಸಿಕೊಂಡಿದ್ದಾರೆ. ಆದರೆ ಎಷ್ಟು ಕೆಲಸ ಆಗಿದೆ ಅದು ನಮಗೆ ಮುಖ್ಯವಲ್ಲ. ನಮಗೆ ನಮ್ಮ ಹಿಂದೂ ಧರ್ಮವನ್ನು ಉಳಿಯಬೇಕು. ಮಿಥುನ್ ರೈಯವರು ಕೂಡ ಹಿಂದೂ ಧರ್ಮಕ್ಕೋಸ್ಕರ ಕೆಲಸ ಮಾಡಿದ್ದಾರೆ, ನಾನು ಒಪ್ಪಿಕೊಳ್ತೇನೆ.
ದೇವಸ್ಥಾನಕ್ಕೆ?
ಏನಾಗುವುದಿಲ್ಲ ಅಂತ ಹೇಳಿ ನಾನು ವಾಸ್ತವವಾಗಿ ನಮ್ಮವರಿಗೆ ಅನ್ಯಾಯ ಆಗ್ತದೆ. ಯಾರು ಕೂಡ, ನಾನು ಕೂಡ ನೋಡಿ ಇಲ್ಲಿ ಮುಸ್ಲಿಮರನ್ನು ದೂರುವುದಿಲ್ಲ, ಅವರು ನಮಗಿಂತ ಒಳ್ಳೆಯವರೇ. ಆದರೆ ಅದರಲ್ಲಿರುವಂಥ ನಾಯಕರು ಯಾರು ಇದ್ದಾರೆ ನಮ್ಮವರು ಕಾಂಗ್ರೆಸ್, ಅವರಿಂದ ಆಗುವಂಥ ಏನು ಪ್ರೇರಣೆ, ಕೆಟ್ಟ ಪ್ರೇರಣೆಗಳು ಅವರಿಗೆ ಉಪದೇಶ ಮಾಡ್ತಾರೆ. ಹಾಗೆ ಅವರು ಮಾಡ್ತಾ ಇದ್ದಾರೆ. ಅವರನ್ನು ಬೆದರಿಸಿದ್ದಾರೆ ಮುಸ್ಲಿಂ ಜನಾಂಗವನ್ನು. ನಿಜವಾಗಿಯೂ ಭಾರತೀಯ ಜನತಾ ಪಕ್ಷ ಅಥವಾ ಹಿಂದೂ ಓಡಾಡುವ ಅವರು ಕೋಮುವಾದಿಗಳಲ್ಲ, ಅಪಾಯಕಾರಿಗಳಲ್ಲ. ಹಿಂದೂ ಧರ್ಮದ ರಕ್ಷಣೆಗೋಸ್ಕರ ಹಿಂದೂ ಸಂಘ ಪರಿವಾರಗಳು ಹೋರಾಡ್ತವೆ ವಿನಃ ಮುಸ್ಲಿಮರಿಗೆ ಅನ್ಯಾಯ ಮಾಡುವುದಕ್ಕೋಸ್ಕರ ಹಿಂದೂ ಪರಿವಾರ ಸಂಘಟನೆಗಳಲ್ಲ. ನಾನು ಅದೇ ಹೇಳೋದು, ಈಗ ಅವರಿಗೆ ಇನ್ನೂ ಅರ್ಥ ಆಗಿಲ್ಲ. ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಮಹಾಗಠಬಂಧನ ಬಂದರೆ ದೇಶ ಬೇಗ ನಾವು ಇಟಲಿಗೆ ಈ ಭಾರತವನ್ನು ಕೊಂಡೊಯ್ತಾರೆ ಅವರು. ಅವರಿಂದ ಸಾಧ್ಯವೇ ಇಲ್ಲ. ಅವರ ಹೇಳಿಕೆಗಳು, ಅವರ ನಡವಳಿಕೆಗಳು ಅದು ಸಾಧ್ಯ ಇಲ್ಲ. ನೋಡಿ, ಮತ್ತೊಂದು ಮಹಾಗಠಬಂಧನಲ್ಲಿ ದೇವೇಗೌಡ ಇರ್ಬೋದು, ಚಂದ್ರಬಾಬು ನಾಯ್ಡು ಇರ್ಬೋದು, ಆಗ ಇಲ್ಲಿ ಕಮ್ಯುನಿಸ್ಟ್ನವರಿದ್ದು ಇರ್ಬೋದು, ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಇರ್ಬೋದು. ಇವರೆಲ್ಲ ನೋಡಿ ಪ್ರಧಾನಿ ಪಟ್ಟಕ್ಕೆ ಒಂದು ಪಟ್ಟಕ್ಕೋಸ್ಕರ ಅಷ್ಟು ಜನ ಕಣ್ಣಿಟ್ಟಿದ್ದಾರೆ. ಅದು ಎಷ್ಟು ಸಮಯ ಮುಂದೆ ಹೋಗ್ಬೋದು ಅಂದುಕೊಳ್ಳಿ. ನೋಡಿ, ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಮೋದಿಯವರೊಬ್ಬರು ಪ್ರಧಾನಿ, ಉಳಿದ ಸುಮಾರು 75 ಸಚಿವರು ಇರ್ಬೋದು. ಒಂದೇ ಒಂದು ಅಪಾದನೆ ಇದು ತನಕ ಇಲ್ಲ, ಅವರು ಒಂದೇ ಒಂದು ಇಲ್ಲ. ಅದರಲ್ಲಿರುವಂಥ ಸರ್ಕಾರಿ ಉದ್ಯೋಗಿಗಳು, ಸರ್ಕಾರಿ ಅಧಿಕಾರಿಗಳದ್ದು ಕೂಡ ಅಪಾದನೆ ಇಲ್ಲ. ನಮಗೆ ಬೇಕು ಸ್ವಚ್ಛ ಭಾರತ ಅಂದರೆ ಅದೇ, ಬೇರೆ ಏನು ಬೇಕು ನಮಗೆ?
ಇದು ಇಷ್ಟವರೆಗೆ ನಾವು ಕೇಳಿರ್ತಕ್ಕಂಥ ಮಾತುಗಳಂದ್ರೆ, ನಾವು ಯಾವುದೇ ಕಾರಣಕ್ಕೂ ಯಾವುದೇ ಪಕ್ಷವನ್ನ ದೂರುವಂತವರಲ್ಲ, ಬೇರೆ ಧರ್ಮಗಳನ್ನ ನಾವು ದೂರುವಂತವರಲ್ಲ. ನಮ್ಮ ಧರ್ಮವನ್ನು ನಾವು ಪ್ರೀತಿಸಿ ಇತರ ಧರ್ಮವನ್ನ ಗೌರವಿಸುವವರು ನಾವುಗಳು. ನಮ್ಮ ಧರ್ಮ ಉಳಿಬೇಕು, ನಮ್ಮ ಈ ಒಂದು ದೇಶದ ರಕ್ಷಣೆ ಬೇಕು. ದೇಶದಲ್ಲಿ ನಡೆಯುವಂಥ ಪ್ರತಿಯೊಂದು ವಿಚಾರಗಳಲ್ಲೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಈ ದೇಶದ ಪ್ರಜೆಗಳು ಮುಂದುವರಿಬೇಕು. ತನ್ಮೂಲಕ ಈ ದೇಶದಲ್ಲಿ ಅಂತ ಒಂದು ಸಮರ್ಥ ನಾಯಕತ್ವ ಗುಣ ಇರತಕ್ಕಂಥದ್ದು ನರೇಂದ್ರ ಮೋದಿಗೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ ಈ ಒಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಗುರುಸ್ವಾಮಿಗಳು. ಬಿಜೆಪಿ ಪಕ್ಷವನ್ನು ಯಾಕೆ ಬೆಂಬಲಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ, ನರೇಂದ್ರ ಮೋದಿ ಅವರಂತ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ನಾಯಕತ್ವ ವ್ಯವಸ್ಥೆಗಾಗಿ ಅಂತ ಹೇಳುವಂಥ ಮಾತಿನೊಂದಿಗೆ ಅತ್ಯುತ್ತಮ ರೀತಿಯಲ್ಲಿ ನಮ್ಮ FORTUNE TV ಜೊತೆ ಮಾತಾಡಿದ್ದಾರೆ.